ಉದ್ದಿಮೆದಾರರು, ಬಂಡವಾಳಶಾಹಿಗಳು ಎಷ್ಟು ಬಾರ್ಬ್ಯಾರಿಕ್ಕಾಗಿ, ಅಮಾನುಷವಾಗಿ ತಮ್ಮ ಸಹಜೀವಿಗಳಿಗೆ ಬಗ್ಗೆ ಮಾತಾಡೋದಕ್ಕೆ ಸಾಧ್ಯ ಅಂತಂದರೆ, ಇನ್ಫೋಸಿಸ್ ನಾರಾಯಣಮೂರ್ತಿಯವರು ಒಂದು ಕಾಲಘಟ್ಟದಲ್ಲಿ ತಾನು ಸಮಾಜವಾದಿ ಮತ್ತು ಕಮ್ಯುನಿಸ್ಟ್ ಆಗಿದ್ದೆ ಅಂತ ಹೇಳ್ಕೊಳ್ಳೋವಂಥವ್ರು. ಒಂದು ಕಲ್ಯಾಣ ರಾಜ್ಯ, ತನ್ನ ದೇಶದ ಪ್ರತಿಯೊಂದು ಪ್ರಜೆಗೂ ಕೂಡ ಕಲ್ಯಾಣ, ಘನತೆಯಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಬದುಕೋಕ್ಕೆ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು. ಆ ರೀತಿಯಾದಂಥ ಕಾನೂನುಗಳನ್ನು ಮಾಡಬೇಕು. ಅಂದರೆ ಇವರ ಪರಿಕಲ್ಪನೆಯಲ್ಲಿ ಹೆಣ್ಣನ್ನು ಒಂದು ಸ್ಟೀರಿಯೋಟೈಪ್ ಆಗಿ 90 ಗಂಟೆ ಕೆಲಸ ಮಾಡುವುದು ಅಂತಂದರೆ ದಿನಕ್ಕೊಂದು 15-16 ಗಂಟೆ ಆಯಿತು. ಅಂದರೆ ಮನುಷ್ಯ ಅಂದರೆ ಯಂತ್ರವ? ಹಾಗಾದರೆ ಯಾವ ಬಾಯಿ ಇಟ್ಕೊಂಡು ಮಾತಾಡ್ತಾರೆ ಇವರು? ಯಾವ ದೇಶ ಅಭಿವೃದ್ಧಿ ಆಗುತ್ತೆ?
I regret I'm not able to make you work on Sundays, to be honest. If I can make you work on Sundays, I'll be more happier, because I work on Sundays also. What do you do sitting at home? How long can you stare at your wives? How long can the wife stare at your husband? Come on, get to the office and start working.
ಆಯಾ ಮಾಲೀಕರು ಹಾಕುವ ಕಾನೂನು ಒಪ್ಪಲಿಲ್ಲ ಅಂತಂದರೆ ಬೇಕಾಬಿಟ್ಟಿ ಅವ್ರನ್ನ ಕಿತ್ತೆಗೆಯುವಂಥ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಥರ ಕಿತ್ತೊಗೆದ್ರೆ ಅದ್ರ ವಿರುದ್ಧ ಹೋರಾಟ ಮಾಡುವ ಹಕ್ಕನ್ನು ಕಾರ್ಮಿಕರಿಂದ ಕಸ್ಕೊಂಡಿದ್ದಾರೆ. ಭಾರತವನ್ನು ಎಲ್ಲರೂ ಕೂಡಿ ಕಟ್ಟಬೇಕು ಅನ್ನೋ ದೇಶ ಪ್ರಜ್ಞೆಯೂ ಇಲ್ಲದಂತಹ ದೇಶದ್ರೋಹಿ ಬಂಡವಾಳಶಾಹಿಗಳು ಮಾತ್ರ ಈ ರೀತಿ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಕಾರ್ಲ್ ಮಾರ್ಕ್ಸ್ ಅನ್ನುವಂಥ ಒಬ್ಬ ತತ್ವಜ್ಞಾನಿ ಹೇಳ್ತಾರೆ, ಒಂದು ದೇಶ, ಒಂದು ಸಮಾಜ ಎಷ್ಟು ಸ್ವತಂತ್ರವಾಗಿದೆ ಅನ್ನುವುದಕ್ಕೆ ಮಾನದಂಡ ಏನಪ್ಪ ಅಂತಂದರೆ ಅಲ್ಲಿ ದುಡಿಮೆಗಾರರಿಗೆ ಎಷ್ಟು ವಿರಾಮದ ಸಮಯ ಕೊಟ್ಟಿದೆ ಆ ಸಮಾಜ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 472ನೇ ಕಂತಿಗೆ ನಿಮಗೆ ಸ್ವಾಗತ. ಅಂಬೇಡ್ಕರ್ ಅವರು ಭಾರತದ ಸಮಾಜದ ಮನಸ್ಥಿತಿಯ ಬಗ್ಗೆ, ಇದರ ಜಾತಿಯ ಮನಸ್ಥಿತಿಯ ಬಗ್ಗೆ ವಿಶ್ಲೇಷಣೆ ಮಾಡ್ತಾ, ತನ್ನ ಸಹಜೀವಿ ಒಬ್ಬ ಇದೇ ನಮ್ಮದೇ ಗಲೀಜನ್ನು ತೆಗೆಯೋದಕ್ಕೆ ಚರಂಡಿನಲ್ಲಿ ಬಿದ್ದು ಸತ್ರು ಕೂಡ ಅದ್ರ ಬಗ್ಗೆ ಸ್ಪಂದಿಸದಂತಹ ಒಂದು ಸಮಾಜ, ತನ್ನಂತೆ ಮತ್ತೊಬ್ಬರನ್ನು ಅಣ್ತಮ್ಮ ಅಥವಾ ಅಕ್ಕ ತಂಗಿ ಅಂತ ಭಾವಿಸದ ಸೋದರತ್ವ ಬಂಧುತ್ವ ಇಲ್ಲದ ಸಮಾಜ ಒಂದು ಸಮಾಜವಾಗಿರೋಕ್ಕೆ ಸಾಧ್ಯವ, ಒಂದು ದೇಶವಾಗಿರೋಕ್ಕೆ ಸಾಧ್ಯವ, ಒಂದು ಧರ್ಮವಾಗಿರೋದಕ್ಕೆ ಸಾಧ್ಯವ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಬೇರೆ ಸಂದರ್ಭ. ಆದರೆ ಈ ಬಂಡವಾಳಶಾಹಿ ವ್ಯವಸ್ಥೆನಲ್ಲಿ ಮನುಷ್ಯತ್ವವನ್ನೇ ಕಳೆಕೊಂಡು ಮನುಷ್ಯರ ಕಾರ್ಮಿಕರನ್ನು ಬರೀ, ಇದನ್ನು ಕಾರ್ಲ್ ಮಾರ್ಕ್ಸ್ ಭಾಳ ಹಿಂದೆನೇ ಹೇಳ್ತಾರೆ, ಕಾರ್ಮಿಕರನ್ನು ಯಂತ್ರಗಳು ಅಂತ ಭಾವಿಸುವಂಥದ್ದು. ಯಂತ್ರಗಳು ಅಂದರೆ ಅದು ಬರೀ ಉತ್ಪಾದನೆ ಮಾಡ್ತಾ ಇರಬೇಕು. ಅದೇ ಸಮಾಜದಲ್ಲಿದ್ದೀವಿ, ಇದೇ ಸಮಾಜದಲ್ಲಿ ಬಂಡವಾಳಶಾಹಿ ವ್ಯವಸ್ಥೆಯ ಉದ್ದಿಮೆದಾರ ಮಾಲೀಕ ಉತ್ಪಾದನೆ ಮಾಡಿದ್ದನ್ನು ಕಾರ್ಮಿಕ ಕೊಂಡ್ಕೊಂಡ್ರೆ ಅವನಿಗೆ ಲಾಭ ಬರೋದು. ಹೀಗಾಗಿ ತನ್ನದೇ ಆಸಕ್ತಿಯಿಂದಲಾದರೂ ಕೂಡ ತನಗಾಗಿ ಕೆಲಸ ಮಾಡುವ ಕಾರ್ಮಿಕರನ್ನು ಮೌಲಿಕವಾಗಿ ನಡೆಸಿಕೊಳ್ಳಬೇಕು, ಮನುಷ್ಯತ್ವದಿಂದ ನಡೆಸ್ಕೊಳ್ಬೇಕು, ಅವರು ಬದುಕುಳಿಯೋದಕ್ಕೆ ಸಾಕಾಗುವಷ್ಟಂಥ ವ್ಯವಸ್ಥೆ ಮಾಡ್ಕೋಬೇಕು, ಆಗಲೇ ತನ್ನ ಸರಕಿಗೆ ಗ್ರಾಹಕರು ಉಟ್ಕೊಳ್ಳೋದು ಅನ್ನುವಂತಹ ಮಿನಿಮಮ್ ಬಂಡವಾಳಶಾಹಿ ಧೋರಣೆ ಆದರೂ ಇರಬೇಕು. ನಮ್ಮ ದೇಶದ ಬಂಡವಾಳಶಾಹಿಗಳು ಅವರ ಜಾತೀಯ ಮನಸ್ಥಿತಿಯಿಂದ, ಈ ಶ್ರೇಷ್ಠತೆ, ಈ ಯಂತ್ರವಾಗಿ ನೋಡುವ ಮನಸ್ಥಿತಿಯಿಂದ ಅದನ್ನು ಕಳ್ಕೊಂಡಿದ್ದಾರೆ.
ಇನ್ಫ್ಯಾಕ್ಟ್ ಎಲ್ಲಿಗೆ ಬಂದು ನಿಂತಿದೆ ಇವತ್ತಿನ ಕಾಲಘಟ್ಟದಲ್ಲಿ ಅಂದರೆ, ಒಂದು ವಸ್ತು ಸರಕಾಗಬೇಕು ಅಂದರೆ, ಮಣ್ಣು ಮಡಕೆ ಆಗಬೇಕು ಅಂತಂದರೆ, ಕಬ್ಬಿಣ ಯಾವುದೋ ಒಂದು ಸರಕಾಗಬೇಕು ಅಂತಂದರೆ, ಯಂತ್ರದಷ್ಟೇ ಮುಖ್ಯವಾಗಿರೋದು ಶ್ರಮ. ಶ್ರಮದಿಂದ ಸರಕು, ಸರಕಿಂದ ಲಾಭ. ಹೀಗಾಗಿ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಮಾಲೀಕರು ಶ್ರಮಕ್ಕೆ ಗೌರವವನ್ನು ಕೊಡಬೇಕು, ಅದಕ್ಕೆ ಅಗತ್ಯವಿರುವಂತಹ ಪ್ರತಿಫಲವನ್ನು ಕೊಡಬೇಕು ಅನ್ನುವಂಥದ್ದು ಮಿನಿಮಮ್ ಒಂದು ಬಂಡವಾಳಶಾಹಿ ವ್ಯವಸ್ಥೆಯ ಮೌಲ್ಯವಾಗಿತ್ತು. ಇವತ್ತು ಒಂದು ನವ ಉದಾರವಾದಿ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಹೇಗಾಗಿದೆ ಅಂತಂದರೆ, ಬಂಡವಾಳಶಾಹಿ ಒಬ್ಬ ಉದ್ದಿಮೆದಾರ ಒಂದು ಕೆಲಸ ಕೊಡೋದೇ ಒಂದು ದೊಡ್ಡ ಉಪಕಾರ. ಅವನು ತನ್ನ ಲಾಭದಲ್ಲಿ ಏನೋ ಕಿತ್ತುಬಿಟ್ಟು ನಮಗೆ ಕೊಡ್ತಾ ಇರೋದು ಕಾರ್ಮಿಕರಿಗೆ. ಹೀಗಾಗಿ ಆ ಔದಾರ್ಯಕ್ಕೆ ಇಡೀ ಕಾರ್ಮಿಕರು ಋಣಿಯಾಗಿರಬೇಕು. ಸ್ಟ್ರೈಕ್ ಮಾಡಬಾರ್ದು, ಫಲ ಕೇಳಬಾರ್ದು, ಪ್ರತಿಫಲ ಕೇಳಬಾರ್ದು, ಪಾಲು ಕೇಳಬಾರ್ದು, ಪ್ರತಿಫಲವೇ ಕೇಳಬಾರ್ದು, ಇನ್ನು ಪಾಲು ಕೇಳೋದೆಲ್ಲ ಬಂತು. ಆ ರೀತಿಯಾಗಿ ತಲೆಕೆಳಗಾಗಿ ನೋಡುವಂತಹ ವ್ಯವಸ್ಥೆ ಬಂದಿರುವ ಕಾರಣಕ್ಕೆ ಇವತ್ತು ನಮ್ಮ ಏನು ದೊಡ್ಡ ದೊಡ್ಡ ಉದ್ದಿಮೆದಾರರು, ಬಂಡವಾಳಶಾಹಿಗಳು ಎಷ್ಟು ಬಾರ್ಬ್ಯಾರಿಕ್ಕಾಗಿ, ಅಮಾನುಷವಾಗಿ ತಮ್ಮ ಸಹಜೀವಿಗಳಿಗೆ ಬಗ್ಗೆ ಮಾತಾಡೋದಕ್ಕೆ ಸಾಧ್ಯ ಅಂತಂದರೆ, ಯಾರ್ಯಾರನ್ನ ಈ ಕಾಲಘಟ್ಟದಲ್ಲಿ ಅತ್ಯಂತ ಪ್ರಗತಿಪರವಾದಂಥ ನವ ಬಂಡವಾಳಶಾಹಿಗಳು, ಹಳೆ ಕಾಲದವರಲ್ಲ ಅಂತಂದ್ಬಿಟ್ಟು ಏನು ಅನ್ಕೊಂತಿದ್ದೀವಿ, ಅಂಥವರು ಕೊಡ್ತಿರೋ ಹೇಳಿಕೆಗಳಲ್ಲಿ ಗೊತ್ತಾಗುತ್ತೆ. ಉದಾಹರಣೆಗೆ ನೀವೆಲ್ಲರೂ ಕೇಳಿಸ್ಕೊಂಡಿದ್ದೀರಿ, ಹೋದ ತಿಂಗಳು ಇನ್ಫೋಸಿಸ್ ನಾರಾಯಣಮೂರ್ತಿಯವರು ಒಂದು ಕಾಲಘಟ್ಟದಲ್ಲಿ ತಾನು ಸಮಾಜವಾದಿ ಮತ್ತು ಕಮ್ಯುನಿಸ್ಟ್ ಆಗಿದ್ದೆ ಅಂತ ಹೇಳ್ಕೊಳ್ಳೋ ಅಂಥವ್ರು. ಅವರು 91ರ ನಂತರ ಏನು ಉದಾರೀಕರಣ ಇತ್ಯಾದಿಗಳೆಲ್ಲ ಪ್ರಾರಂಭ ಆಯಿತು, ಅದರ ದೊಡ್ಡ ಫಲಾನುಭವಿ. ಅವರು ಇವತ್ತಿನವರೆಗೂ ಕೂಡ ಇನ್ಫೋಸಿಸ್ ಹೆಸರಿನಲ್ಲಿ ಒಂದು ಸರಕಿಲ್ಲ. ಅವರು ಸಮಾಜದಲ್ಲಿರುವಂತಹ ಏನು ತಂತ್ರಜ್ಞಾನಿಗಳಿದ್ದಾರೆ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಬಾಡಿಗೆ ಕೊಡ್ತಾರೆ, ಬಾಡಿ ಶಾಪಿಂಗ್ ಮಾಡ್ತಾರೆ. ಎಸೆನ್ಷಿಯಲಿ ಇನ್ಫೋಸಿಸ್ನ ಬ್ರ್ಯಾಂಡ್ ಹೊಡೆದು ಅವ್ರನ್ನ ಬೇರೆ ಬೇರೆ ಕಂಪ್ನಿಗಳಿಗೆ ಕೆಲಸ ಮಾಡೋದಕ್ಕೆ ಬಿಡ್ತಾರೆ. ಅವರು ಆ ಕೆಲಸಗಾರನಿಗೆ 100 ರೂಪಾಯಿ ಕೊಟ್ಟರೆ ಅದರಲ್ಲಿ ಒಂದು 40-50 ರೂಪಾಯಿ ತಾವು ಇಟ್ಕೊಂಡು ಇನ್ನೊಂದು 50 ರೂಪಾಯಿ ಅವ್ರಿಗೆ ಕೊಡ್ತಾರೆ. ಉದಾಹರಣೆಗೆ ಇದನ್ನು ಬಾಡಿ ಶಾಪಿಂಗ್ ಅಂತಾರೆ. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರತಿಗಾಮಿಯಾದಂಥ ಒಂದು ಉತ್ಪಾದನಾ ವಿಧಾನ ಇದು. ಈ ಹಿಂದಿನ ಕಾಲದಲ್ಲಿ ಒಂದು ಉತ್ಪಾದನೆಗೆ ಒಂದು ಸರಕಿರ್ತಿತ್ತು, ತನ್ನದು ಅಂತಂದೇನೋ ಒಂದಿತ್ತು. ಈ ಥರದ್ದೇನು ಇಲ್ದಿರ ಅತ್ಯಂತ ಪರಾವಲಂಬಿಯಾಗಿರುವಂತಹ ಒಂದು ಬಂಡವಾಳಶಾಹಿ ವ್ಯವಸ್ಥೆ. ಇವರು ಎಷ್ಟು ಜನರನ್ನ ಆ ರೀತಿ ಬಾಡಿಗೆ ಕೊಟ್ಟರೆ ಅಷ್ಟು ಲಾಭ ತನಗೆ ಬರುತ್ತೆ. ಇವುಗಳ ಲೆಕ್ಕದಲ್ಲಿ ತನ್ನ ನೌಕರರನ್ನು ನೋಡ್ತಾ ಮೊನ್ನೆ ಒಂದು ಕಡೆ ಹೇಳಿದ್ರು, ಯುವಜನರು ವಿರಾಮವನ್ನು ನೋಡಬಾರ್ದು, ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು, ಆಗ ದೇಶ ಮುಂದುವರಿಯುತ್ತೆ ಅಂತಂದ್ಬಿಟ್ಟು ತಮ್ಮ ಮುಕ್ತಾಫಲವನ್ನು ಉದುರಿಸಿದ್ರು. ವಾಸ್ತವವಾಗಿ ಹಂಗೆ ನೋಡಬೇಕು ಅಂತಂದರೆ ಅಸಂಘಟಿತ ವಲಯದಲ್ಲಿ, ಅದು ಈ ಝೊಮ್ಯಾಟೊ, ಸ್ವಿಗ್ಗಿ ಇವುಗಳಲ್ಲಿ ಇರೋರು, ಆಟೋ ಡ್ರೈವರ್ಗಳು, ಬೀದಿ ಬದಿ ಕಾರ್ಮಿಕರು, ಕನ್ಸ್ಟ್ರಕ್ಷನ್ ವರ್ಕರ್ಸು, ಸೆಕ್ಯೂರಿಟಿ ವರ್ಕರ್ಗಳು, ಇವರುಗಳೆಲ್ಲರೂ ಕೂಡ 70 ಗಂಟೆ 80 ಗಂಟೆ ಕೆಲಸ ಮಾಡ್ಕೊಂಡು 40-50 ವರ್ಷ ಆಗೋದ್ರಷ್ಟಲ್ಲೇ ಸತ್ತು ಹೋಗ್ತಾ ಇದ್ದಾರೆ. ನಿರಂತರವಾಗಿ ಅದ್ರ ಬಗ್ಗೆ ಮಾತಾಡೋಣ. ಅಷ್ಟು ನಿರಂತರವಾಗಿ ಕೆಲಸ ಮಾಡೋದ್ರಿಂದ ಆರೋಗ್ಯದ ಮೇಲೆ, ಅಂದರೆ ನಿಮ್ಮ ಜೀವನಕ್ಕೂ ನಿಮ್ಮ ಕೆಲಸಕ್ಕೂ ಒಂದು ಸಮತೋಲನ ಇರಬೇಕಲ್ಲ, ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತಾರೆ ಅದಕ್ಕೆ. ಫೈನಲಿ ಮನುಷ್ಯ ಕೆಲಸ ಮಾಡುವುದು ಬದುಕುವುದಕ್ಕಾಗಿ, ಘನತೆಯಿಂದ ಬದುಕುವುದಕ್ಕಾಗಿ, ಸಂತೋಷದಿಂದ ಬದುಕುವುದಕ್ಕಾಗಿ, ನೆಮ್ಮದಿಯಿಂದ ಬದುಕುವುದಕ್ಕಾಗಿ. ಒಂದು ಕಲ್ಯಾಣ ರಾಜ್ಯ ತನ್ನ ದೇಶದ ಪ್ರತಿಯೊಂದು ಪ್ರಜೆಗೂ ಕೂಡ ಘನತೆಯಿಂದ, ಸಂತೋಷದಿಂದ, ನೆಮ್ಮದಿಯಿಂದ ಬದುಕೋಕ್ಕೆ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು. ಆ ರೀತಿಯಾದಂಥ ಕಾನೂನುಗಳನ್ನು ಮಾಡಬೇಕು. ಇನ್ಫ್ಯಾಕ್ಟ್ ಹಂಗಿರಲಿಲ್ಲ ಮೊದಲು. ಈ ಬಂಡವಾಳಶಾಹಿ ವ್ಯವಸ್ಥೆ ಪ್ರಾರಂಭ ಆದಾಗ ಹಳ್ಳಿಗಳಿಂದ ಭೂಮಿಗಳನ್ನು ಕಳ್ಕೊಂಡು ಪಟ್ಟಣಕ್ಕೆ ಬಂದವರಿಗೆ ಹೊಟ್ಟೆಪಾಡೆ ಕಷ್ಟ ಆಗ್ತಿದ್ದರಿಂದ 16 ಗಂಟೆ 18 ಗಂಟೆ ಕೆಲಸ ಮಾಡಿಕೊಂಡು ಅವ್ರನ್ನ ಸುಲಿಗೆ ಮಾಡ್ತಿದ್ರು. ಹೀಗಾಗಿಯೇ 18ನೇ ಶತಮಾನದಲ್ಲಿ ಕಾರ್ಮಿಕರು ಬೃಹತ್ ಹೋರಾಟಗಳನ್ನು ಮಾಡಿ 8 ಗಂಟೆ ದುಡಿಮೆ ಅನ್ನುವಂತಹ ಒಂದು ಕಡ್ಡಾಯಕ್ಕೆ ಮಾಲೀಕರನ್ನು ಒಪ್ಪಿಸಿದ್ರು. 8 ಗಂಟೆ ದುಡಿಮೆ, 8 ಗಂಟೆ ನಿದ್ದೆ, ಮನುಷ್ಯರಲ್ವ. ಮತ್ತು 8 ಗಂಟೆ ತನಗಾಗಿ ತನ್ನ ಸಮಯವನ್ನು ವೆಚ್ಚ ಮಾಡುವ ತನ್ನ ಒಂದು ಬೌದ್ಧಿಕ ಆಧ್ಯಾತ್ಮಿಕವಾದಂಥ ಬೆಳವಣಿಗೆಗೆ. ಆ ರೀತಿ ಬೆಳವಣಿಗೆ ಜಾಸ್ತಿ ಆಯಿತು ಅಂದರೆ ನಿನ್ನ ಪ್ರೊಡಕ್ಟಿವಿಟಿನೂ ಜಾಸ್ತಿ ಆಗುತ್ತಲ್ಲ. ಸೊ ತನಗಾಗಿ 8 ಗಂಟೆ, ಕೆಲಸಕ್ಕಾಗಿ 8 ಗಂಟೆ, ನಿದ್ದೆಗಾಗಿ 8 ಗಂಟೆ ಎನ್ನುವ ರೀತಿ ಒಂದು ವ್ಯವಸ್ಥೆ ಬಂದದ್ದು 18ನೇ ಶತಮಾನದ ಮಾರಕ ಅಮಾನುಷ ಬಾರ್ಬ್ಯಾರಿಕ್ ಆದಂಥ ಒಂದು ಕಾರ್ಮಿಕ ಮಾಲೀಕ ವ್ಯವಸ್ಥೆ ಏನಿತ್ತು, ಬಂಡವಾಳಶಾಹಿ ವ್ಯವಸ್ಥೆ, ಅದರ ವಿರುದ್ಧ ಕಾರ್ಮಿಕರು ಗಳಿಸಿಕೊಂಡಂಥ ಒಂದು ಗಳಿಕೆ ಅದು. ಆನಂತರ ಜಗತ್ತಿನಾದ್ಯಂತ ಅದೇ ಒಂದು ಮಾನದಂಡವಾಗಿ ನಂತರ ಭಾರತ ಸ್ವಾತಂತ್ರ್ಯವಾದಾಗಲೂ, ಇನ್ಫ್ಯಾಕ್ಟ್ ಅಂಬೇಡ್ಕರ್ ಅವರು ಕಾರ್ಮಿಕ ಮಂತ್ರಿಯಾಗಿದ್ದಾಗ ವೈಸ್ರಾಯ್ ಅವರ ಮಿನಿಸ್ಟ್ರಿನಲ್ಲೂ ಕೂಡ ಈ ರೀತಿ ಹೋರಾಟ ಮಾಡಿದ್ರು. ಅದರ ಹಿನ್ನೆಲೆಯಾಗಿ ಭಾರತದಲ್ಲೂ ಕೂಡ ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಮತ್ತು ಪರ್ಯಾಯದಾರಿಯಾಗಿ ಕೂಡ ಕಾರ್ಮಿಕ ಚಳುವಳಿ ಹಲವರ ನಾಯಕತ್ವದಲ್ಲಿ, ಕಮ್ಯುನಿಸ್ಟರ ನಾಯಕತ್ವದಲ್ಲಿ, ಸಮಾಜವಾದಿಗಳ ನಾಯಕತ್ವದಲ್ಲಿ ಇದೇ ಡಿಮ್ಯಾಂಡನ್ನು ಮುಂದಿಡ್ತಾ ಇತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಏನು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟು ಇತ್ಯಾದಿಗಳೆಲ್ಲ ಬಂತು 47ರ ನಂತರ. ಅದರ ಹಿಂದಿನ ತಾತ್ಪರ್ಯವೂ ಕೂಡ ಕಾರ್ಮಿಕರನ್ನು ಘನತೆಯುಳ್ಳ ಪಾಲುದಾರ ವ್ಯವಸ್ಥೆಯಲ್ಲಿ ಅಂತ ಭಾವಿಸುವಂತಹ ಒಂದು ಕಡ್ಡಾಯವಿತ್ತು. ಇದು ಕಲ್ಯಾಣ ರಾಜ್ಯದ ಕಲ್ಪನೆ. ಕಾರ್ಮಿಕ ಹೊರೆ ಅಲ್ಲ, ನಿಮ್ಮ ವ್ಯವಸ್ಥೆನಲ್ಲಿ ಅವನು ಪಾಲುದಾರ ಮತ್ತು ಯಾವುದೇ ರೀತಿಯಾದಂಥ ಒಂದು ಪರಿಹಾರಗಳನ್ನು ಯೋಚಿಸಬೇಕಾದ್ರೆ ಕಾರ್ಮಿಕರ ಮಧ್ಯಸ್ಥಿಕೆ ಇರಬೇಕು, ಕಾರ್ಮಿಕರ ಒಂದು ತೊಡಗುವಿಕೆ ಇರಬೇಕು ಅನ್ನೋದೆಲ್ಲವೂ ಕೂಡ ಅದರ ಭಾಗವಾಗಿತ್ತು. ಆದರೆ 91ರ ನಂತರ ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಕೇಳುವುದೇ ಒಂದು ದೊಡ್ಡ ಹೊರೆ, ಮಾಲೀಕರಿಗೆ ಅದೊಂಥರ ತೊಡಕು, ಸಂಘಟನೆಗಳು ಇತ್ಯಾದಿಗಳು ಬಂದು ತಿಳುವಳಿಕೆನೇ ಬದಲಾಗೋಯಿತು. ಅದರ ತಾತ್ವಿಕ ಬದಲಾವಣೆಯ ತಾರಕವೇ ಇನ್ಫೋಸಿಸ್ ನಾರಾಯಣ ಮೂರ್ತಿಯವರ 70 ಗಂಟೆ ದುಡೀರಿ ಅಂದರೆ ದಿನಕ್ಕೆ 12 ಗಂಟೆ ದುಡಿಬೇಕು ಅಂತ ಇನ್ಫೋಸಿಸ್ನಲ್ಲಿ ಮತ್ತೊಂದು ಕಡೆ ದಿನಕ್ಕೆ 12 ಗಂಟೆ 13 ಗಂಟೆ ದುಡಿದ್ರೆ ಏನಾಗ್ಬೋದು ಒಬ್ಬ ಮನುಷ್ಯನ ಪರಿಸ್ಥಿತಿ? ಈ ತರಹದ ಚರ್ಚೆ ಸಮಾಜದಲ್ಲಿರುವ ಹೊತ್ತಿನಲ್ಲೇ L&T ಎನ್ನುವಂತಹ ಮತ್ತೊಂದು ಈ ದೇಶದ ಬೃಹತ್ ಬಂಡವಾಳಶಾಹಿ ಉದ್ದಿಮೆದಾರರ ಸಂಸ್ಥೆಯ CMD, ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಲೀಕನ ಸಮನಾದವನು SN Subrahmanyam ಅನ್ನುವಂತಹ ಒಬ್ಬ ವ್ಯಕ್ತಿ, ಆತನ ಜೊತೆ ಆತನ ಒಂದು ವಿಡಿಯೋ ಹೊರಗಡೆ ಬಂದಿದೆ ಮತ್ತು ಆ ವಿಡಿಯೋ ನಿಜವಾದದ್ದನ್ನು ಅಂತಲೂ ಕೂಡ ಆ ಕಂಪನಿನವರು ಒಪ್ಕೊಂಡಿದ್ದಾರೆ.
I regret I'm not able to make you work on Sundays, To be honest. If I can make you work on Sundays, I'll be more happier because I work on Sundays also. What do you do sitting at home? How long can you stare at your wife? How long can the wife stare at your husband? Come on, get to the office and start working.
ಆ ವಿಡಿಯೋದಲ್ಲಿ ಆ ಸಂಸ್ಥೆಯ ಹ್ಯೂಮನ್ ರಿಸೋರ್ಸಸ್, ಮಾನವ ಸಂಪನ್ಮೂಲ ಇಲಾಖೆಯ ಅಧಿಕಾರಿ ಈ ಶ್ರೀನಿವಾಸನ್ ಮ್ಯಾನೇಜಿಂಗ್ ಡೈರೆಕ್ಟರ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಹಂಗೆ ನೋಡಿದ್ರೆ ಈ ನಮ್ಮ L&T ಸಂಸ್ಥೆ ಅಪಾರವಾದಂಥ ಲಾಭವನ್ನು ಮಾಡಿದೆ, ಮಾಡ್ತಾ ಇದೆ. ಹಾಗಿದ್ದರೂ ಕೂಡ ಉಳಿದ ಎಲ್ಲ ಸಂಸ್ಥೆಗಳು ಕೂಡ ವಾರಕ್ಕೆ 5 ದಿವಸ ಕೆಲಸಗಳನ್ನು ಮಾಡಿದ್ರೆ ನಮ್ಮ ಸಂಸ್ಥೆಯಲ್ಲಿ ಮಾತ್ರ ವಾರಕ್ಕೆ 6 ದಿನದ ಕೆಲಸ ಯಾತಕ್ಕೆ ಮುಂದುವರಿತಾ ಇದೆ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಈ ಮಹಾಶಯರು ಕೊಡುವ ಉತ್ತರ ಏನಪ್ಪ ಅಂದರೆ, ವಾರಕ್ಕೆ 6 ದಿವಸ ಇರಲಿ, ಭಾನುವಾರವೂ ಕೂಡ ನಿಮ್ಮನ್ನು ಕೆಲಸಕ್ಕೆ ಕರೀದಕ್ಕಾಗ್ತಿಲ್ವಲ್ಲ ಅಂತ ನನಗೆ ವಿಷಾದ ಇದೆ. ಭಾನುವಾರವೂ ಬಂದು ನೀವು ಕೆಲಸ ಮಾಡಬೇಕು. ಮೂರೊತ್ತು ಕೂಡ ಮನೇಲಿ ಇದ್ಕೊಂಡು ಹೆಂಡತಿ ಮುಖ ನೋಡ್ಕೊಂಡು ಏನು ಮಾಡ್ತೀರಾ, ಹೆಂಡತಿ ನಿಮ್ಮ ಮುಖ ನೋಡ್ಕೊಂಡು ಏನು ಮಾಡ್ತಾರೆ, ಬಂದು ಆಫೀಸಿಗೆ ಬಂದು ಕೆಲಸ ಮುಂದುವರಿಸ್ರಿ, ಇದರಿಂದ ದೇಶ ಮುಂದುವರಿಯುತ್ತೆ ಅಂತಂದ್ಬಿಟ್ಟು ಆತ ಉಡಾಫೆಯಿಂದ, ಬೇಜವಾಬ್ದಾರಿಯಿಂದ, ಕಾರ್ಮಿಕರ ಬಗ್ಗೆ ಅತ್ಯಂತ ಹೀನಾಯವಾದಂಥ ಮನೋಭಾವದಿಂದ, ಹೆಣ್ಣುಮಕ್ಕಳ ಬಗ್ಗೆನೂ ಕೂಡ ಹೀನಾಯ ಮನೋಭಾವದಿಂದ ಮಾತಾಡ್ತಾರೆ. ಮೊದಲನೇದಾಗಿ ಸಾಮಾನ್ಯ ಕಾರ್ಮಿಕರಿಗೆ ಭಾನುವಾರದೊತ್ತು ಒಂದೇ ದಿವಸ ಇದ್ದರೆ ಇವ್ರಿಗೆ ಅವ್ರ ಬಟ್ಟೆ ತೊಳೆಯೋಕ್ಕೊಬ್ಬರು, ಅವ್ರ ಕಾರ್ ಒರ್ಸೋಕ್ಕೊಬ್ಬರು, ಅವ್ರು ಕೂತಿದ್ದ ಕಡೆ ತಂದುಕೊಡೋಕ್ಕೊಬ್ಬರು, 7-8 ಜನ ಮನೆಯಲ್ಲಿ ಕಾರ್ಮಿಕರಿರ್ತಾರೆ ಇವ್ರ ಅಗತ್ಯಗಳನ್ನು ಪೂರೈಸ್ಕೊಳ್ಳೋದಕ್ಕೆ. ಆದರೆ ವಾರಕ್ಕೆ ಒಂದು ದಿನ ಇಡೀ ವಾರದ ಕೆಲಸಗಳನ್ನು ಮಾಡ್ಕೊಳ್ಬೇಕು. ಅಷ್ಟು ಮಾತ್ರ ಅಲ್ಲ, ಅವ್ರ ಹೆಂಡತಿ ಇವ್ರ ಮುಂದೆ ಕೂತಿರೋದಿಲ್ಲ. ಸುಮಾರಷ್ಟು ಅಸಂಘಟಿತ ವಲಯದಲ್ಲಿ ಆ ಮನೆಯ ಹೆಣ್ಣುಮಕ್ಕಳು ಭಾಳಷ್ಟು ಜನ ಮನೆ ಕೆಲಸಗಳಿಗೆ, ಗಾರ್ಮೆಂಟ್ಗಳಿಗೆ, ಇತರ ಕೆಲಸಗಳಿಗೂ ಹೋಗಿರ್ತಾರೆ. ಇವ್ರ ಮನೆ ಮುಂದೆ ಗಂಡನ ಮುಂದೆ ಕೂತಿರುವಂಥ ವ್ಯವಧಾನ ಯಾವ ಹೆಂಡತಿಗೂ ಇರಲ್ಲ. ಆ ರೀತಿ ಮನೇಲಿದ್ದರೂ ಕೂಡ ಇಡೀ ಮನೆಯ ಕೆಲಸಗಳು ಮಾಡೋದೇ ಯಾರು ಅಂದರೆ ಇವರ ಪರಿಕಲ್ಪನೆಯಲ್ಲಿ ಹೆಣ್ಣನ್ನು ಒಂದು ಸ್ಟೀರಿಯೋ ಟೈಪ್ ಆಗಿ ಈ ದೇಶದ ವಾಸ್ತವಿಕತೆಯ ಅರಿವೇ ಇಲ್ಲದಂತಹ ಒಬ್ಬ ಅತ್ಯಂತ ಬೇಜವಾಬ್ದಾರಿಯಾದಂಥ ಅಮಾನುಷವಾದಂಥ ಮನಸ್ಥಿತಿ ಇರುವಂಥ ವ್ಯಕ್ತಿ ಮಾಡಬಹುದಾದಂಥ ಮಾತಿದು. ಹೆಂಗಸನ್ನು ಹೀನಾಯವಾಗಿ ಒಂದು ಸ್ಟೀರಿಯೋ ಟೈಪ್ ಆಗಿ ನೋಡುವಂಥದ್ದು, ಹೆಂಗಸು ಕೂಡ ಕೆಲಸ ಮಾಡ್ತಿರ್ತಾರೆ ಅನ್ನೋದನ್ನ ನಿರಾಕರಿಸುವುದು, ಅವರ ತಲೆಗೆ ಆ ಆಲೋಚನೆ ಬರೋದಿಲ್ಲ. ಅದು ಮೊದಲನೇದು. ಎರಡನೇದಾಗಿ 90 ಗಂಟೆ ಕೆಲಸ ಮಾಡುವುದು ಅಂತಂದರೆ ದಿನಕ್ಕೊಂದು 15-16 ಗಂಟೆ ಆಯಿತು. ದಿನಕ್ಕೆ ವಾರದಲ್ಲಿ ಭಾನುವಾರವೂ ಬಂದು ಕೆಲಸ ಮಾಡಿಬಿಟ್ರೆ ಅಂದರೆ ಎಷ್ಟಾಯಿತು? 7 ದಿನಗಳಲ್ಲಿ ಇವರು 90 ಗಂಟೆ ಕೆಲಸ ಮಾಡಬೇಕು ಅಂದರೆ ಪ್ರತಿ ದಿವಸ ಭಾನುವಾರ ಒಳಗೊಂಡಂತೆ 12 ಗಂಟೆ, ಅವ್ರ ಮನೆಗಳಿಂದ ಬಂದು ಹೋಗೋಕ್ಕೊಂದು 2-3 ಗಂಟೆ. ಅಂದರೆ ಮನುಷ್ಯ ಅಂದರೆ ಯಂತ್ರವ. ಹಾಗಾದರೆ ನಿದ್ದೆಗೂ 8 ಗಂಟೆ ಸಮಯ ಇರೋದಿಲ್ಲ. ತನ್ನದೇ ದೇಹವನ್ನು ಸಜ್ಜುಗೊಳಿಸಿಕೊಂಡು ಬರಬೇಕಲ್ಲ ಮಾರನೇ ದಿವಸ ಇವ್ರ ಮನೆ ಕೆಲಸ ಮಾಡೋದಕ್ಕೆ, ಇವ್ರ ಫ್ಯಾಕ್ಟ್ರಿ ಕೆಲಸ ಮಾಡುವುದಕ್ಕೆ, ಅದಕ್ಕೂ ಕೂಡ ಪುರುಸೊತ್ತಿಲ್ದಂಗೆ ಏನಂತ ಭಾವಿಸಿರ್ತಾರೆ ಕಾರ್ಮಿಕರನ್ನ ಇವರುಗಳು? ಕಾರ್ಮಿಕರ ಶ್ರಮದ ಬಗ್ಗೆ, ಕಾರ್ಮಿಕರು ಅವರದೇ ಆದಂಥ ಒಂದು ಉನ್ನತಿಗೆ ಕೊಡ್ತಿರುವಂಥ ಕೊಡುಗೆಗಳ ಬಗ್ಗೆ ಇವ್ರಿಗಿರುವಂತಹ ಈ ಒಂದು ಹೀನಾಯವಾದಂಥ ಮನಸ್ಥಿತಿಗೆ ಕಾರಣ ಇಡೀ ನಮ್ಮ ವ್ಯವಸ್ಥೆಯೇ ಒಂದು ಬಂಡವಾಳಶಾಹಿ ವ್ಯವಸ್ಥೆಗೆ ಋಣಿಯಾಗಿರಬೇಕು ಅನ್ನುವಂತಹ ಒಂದು ತತ್ವದಿಂದ ಪ್ರೇರೇಪಿತವಾಗಿರೋದು, ಅದನ್ನೇ ಎಲ್ಲರೂ ಬೋಧಿಸ್ತಿರೋದು ಪ್ರಮುಖವಾದಂಥ ಕಾರಣ ಇದು. ದೇಶವು ಅಭಿವೃದ್ಧಿ ಆಗುತ್ತೆ, ಇವರ ಅಭಿವೃದ್ಧಿ L&T ಅಭಿವೃದ್ಧಿ ಆಗಿದೆ, ಇನ್ಫೋಸಿಸ್ ಅಭಿವೃದ್ಧಿ ಆಗಿದೆ. ಇನ್ಫೋಸಿಸ್ ನಾರಾಯಣಮೂರ್ತಿಯವರು ದಿನಕ್ಕೆ 50 ಗಂಟೆ, ವಾರಕ್ಕೆ 50 ಗಂಟೆ ಕೆಲಸ ಮಾಡಿ ಅಂದವರು ಮೊನ್ನೆ ಮೊನ್ನೆ ಒಂದು ಯಾವುದೋ ಇದರಲ್ಲಿ 50 ಕೋಟಿ ರೂಪಾಯಿ ಬೆಲೆಯ ಒಂದು ಹೊಸ ಬಂಗಲೆ ಖರೀದಿ ಮಾಡಿದ್ದಾರೆ. ಈ L&T ಮನುಷ್ಯ 90 ಗಂಟೆ ಕೆಲಸ ಮಾಡಿ ಅಂತ ಕಾರ್ಮಿಕರಿಗೆ ಕರೆ ಕೊಟ್ಟಂಥ ಈ ಮನುಷ್ಯನಿಗೆ 2023-24 ಆತನ ವಾರ್ಷಿಕ ಸಂಬಳ 51 ಕೋಟಿ ರೂಪಾಯಿ. ಹೋದ ವರ್ಷಕ್ಕಿಂತ ಅವನ ಸಂಬಳ 45% ಜಾಸ್ತಿಯಾಗಿದೆ. ಆ ಸಂಬಳದ ಪ್ರಮಾಣ ಎಷ್ಟಪ್ಪ ಅಂತಂದರೆ, ಇಡೀ L&T ಸಂಸ್ಥೆಯಲ್ಲಿ ಏನು ಸರಾಸರಿ ಒಬ್ಬ ಕಾರ್ಮಿಕ ಸಂಬಳ ತಗೊಳ್ತಾನೆ ಅದರ 535 ಪಟ್ಟಷ್ಟು ಜಾಸ್ತಿ. ಯಾರು ಅಭಿವೃದ್ಧಿಯಾಗಿದ್ದಾರೆ? ಕಾರ್ಮಿಕರ ಪರಿಸ್ಥಿತಿ ಅಲ್ಲೇ ಇದೆ. ಇನ್ನೊಂದು ಅಂಕಿಅಂಶ ಏನು ಹೇಳುತ್ತಪ್ಪ ಅಂತಂದರೆ, ಇಡೀ ಭಾರತದಲ್ಲಿ ನೈಜ ಕೂಲಿಯ ದರ ಜಾಸ್ತಿ ಆಗೇ ಇಲ್ಲ. ಹಣದುಬ್ಬರವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಇವತ್ತು 100 ರೂಪಾಯಿ ಇರೋದು ನಾಳೆ ಮುಂದಿನ ವರ್ಷಕ್ಕೆ 106 ರೂಪಾಯಿ ಆಗುತ್ತೆ. ಸೊ 106 ರೂಪಾಯಿ ನಿಮಗೆ ಸಂಬಳ ಕೊಟ್ಟರು ಕೂಡ 100 ರೂಪಾಯಿಗೆ ಏನು ಸಿಗ್ತಿತ್ತೋ ಅಷ್ಟೇ ಸಿಗೋದು, ಹಣದುಬ್ಬರ ಅಷ್ಟಾಗಿದೆ. ಸೊ ನಿಮಗೆ ನಿಜಕ್ಕೂ ಸಂಬಳ ಜಾಸ್ತಿ ಆಗಬೇಕು ಅಂತಂದರೆ ಹಣದುಬ್ಬರ 6% ಇದ್ದರೆ ನಿಮಗೆ 100 ರೂಪಾಯಿ ಸಿಗ್ತಾ ಇದ್ದರೆ 110 ರೂಪಾಯಿ ಆದರೆ ನಿಮ್ಮ ಸಂಬಳ 4 ರೂಪಾಯಿ ಜಾಸ್ತಿ ಆಗಿದೆ ಅಂತ ಅರ್ಥ, ಒಂದು 3% ಜಾಸ್ತಿ ಆಯಿತು ಅಂತ ಅರ್ಥ. ಅವ್ರು 103 ರೂಪಾಯಿ ಮಾಡಿದ್ರೆ ನಿಮ್ಮ ನೈಜ ಸಂಬಳ ಜಾಸ್ತಿನೇ ಆಗಿಲ್ಲ, ಬದಲಿಗೆ ಕಡಿಮೆ ಆಗಿದೆ ಅಂತ ಅರ್ಥ. ಯಾಕಂದರೆ ಹೋದ ವರ್ಷ 100 ರೂಪಾಯಿ ಸಿಗ್ತಿದ್ದಿದ್ದು ಈಗ 106 ರೂಪಾಯಿ ಸಿಗುತ್ತೆ, ನಿಮಗೆ ಕೊಡ್ತಿರೋ ಸಂಬಳ ಬರೀ 103 ರೂಪಾಯಿ. ಹೀಗಾಗಿ ಹೋದ ವರ್ಷ ಸಿಗ್ತಿದ್ದಷ್ಟು ನಿಮಗೆ ಸಿಗೋದಿಲ್ಲ. ನೈಜ ಕೂಲಿಯ ದರ ಈ ರೀತಿ 2% 3%ಗಿಂತ ಜಾಸ್ತಿ ಆಗೇ ಇಲ್ಲ. ಬಹುಪಾಲು ಸಂಘಟಿತ ಕ್ಷೇತ್ರದಲ್ಲಿ ಆವರೇಜ್ ಇನ್ಕ್ರಿಮೆಂಟು 2ರಿಂದ 3%, ಹಣದುಬ್ಬರ 6%. ಇವರ ಸಂಬಳ ಮಾತ್ರ ಹೋದ ವರ್ಷಕ್ಕಿಂತ 45% ಜಾಸ್ತಿ. ಯಾವ ಬಾಯಿ ಇಟ್ಕೊಂಡು ಮಾತಾಡ್ತಾರೆ ಇವರು? ಯಾವ ದೇಶ ಅಭಿವೃದ್ಧಿ ಆಗುತ್ತೆ? ಆಗಿದೆ ಇವತ್ತು ಅಭಿವೃದ್ಧಿ. ಯಾರ್ದು? ಮೇಲ್ಹಂತದಲ್ಲಿರುವ 10% ಜನ ಏನಿದ್ದಾರೆ ಅವರ ಆಸ್ತಿಪಾಸ್ತಿಗಳು, ಸಂಪತ್ತುಗಳು, ಅವರ ಖರೀದಿಗಳು, ಅವರ SUV ವೆಹಿಕಲ್ಸ್ಗಳು, ಅವರ ಫಾರಿನ್ ಟ್ರಿಪ್ಗಳು, ಅವರ ವಿಲ್ಲಾಗಳು ಇವುಗಳು ಬೆಳೆದಿದ್ದಾವೆ. ಆದರೆ ಬಡ ಕಾರ್ಮಿಕರ ಗುಡಿಸಲುಗಳಲ್ಲಿ ಇವತ್ತಿಗೂ ಕೂಡ ಬಾಡಿಗೆ ಮನೆಗಳಲ್ಲಿದ್ದಾರೆ, ಇದ್ದಿದ್ದನ್ನು ಕೂಡ ಮಾರ್ಕೊಂಡು ಒಂದು ಕಾಯಿಲೆ ಬಂತು ಅಂತಂದರೆ ಬಡತನ ರೇಖೆಯ ಪಾತಾಳಕ್ಕೆ ಬಿದ್ದು ಹೋಗುವಂತಹ ಪರಿಸ್ಥಿತಿನಲ್ಲಿ ಕಾರ್ಮಿಕರು ಬದುಕ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ 90 ಗಂಟೆ ವಾರಕ್ಕೆ ಕೆಲಸ ಮಾಡಿ ಅಂತ ಉಡಾಫೆಯಿಂದ ಮಾತಾಡುವ ಈ ಮನಸ್ಥಿತಿ ದೇಶದ್ರೋಹಿ ಮನಸ್ಥಿತಿ ಅಲ್ವಾ ಇದು? ದೇಶ ಅಂದರೆ ಜನರು ಅನ್ನೋದಾದರೆ ದೇಶದ್ರೋಹಿ ಮನಸ್ಥಿತಿ ಅಲ್ವಾ ಇದು? ಯಾಕಂದರೆ ಏನಾಗುತ್ತೆ, 90 ಗಂಟೆ ಕೆಲಸ ಮಾಡಿದ್ರೆ International Labour Organisation, World Health Organisation ಇವರುಗಳೆಲ್ಲರೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಒಬ್ಬ ಕಾರ್ಮಿಕನಿಗೆ ಏನಾಗುತ್ತೆ ಕೆಲಸ ಮಾಡಿದ್ರೆ ಅನ್ನೋದ್ರ ಬಗ್ಗೆ ವಿಶೇಷವಾದ ಅಧ್ಯಯನವನ್ನು 2018ರಲ್ಲಿ ಮಾಡಿದ್ದಾರೆ. ಆ ವರದಿ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ನೋಡ್ಬೋದು. ಅದರಲ್ಲಿ ಒಂದು ಪ್ಯಾರ ಇದು ಹೇಳುತ್ತೆ, the study concludes that working 55 or more hours per week is associated with an estimated 35% higher risk of a stroke and a 17% higher risk of dying from heart disease compared to working 35 to 40 hours a week. ವಾರಕ್ಕೆ 35ರಿಂದ 48 ಗಂಟೆಗೆ ಮಾತ್ರ ದುಡಿತಿರೋರಿಗೆ ಹೋಲಿಸಿದ್ರೆ ವಾರಕ್ಕೆ 55 ಗಂಟೆ ದುಡಿಯುವಂತಹ ಜನರಲ್ಲಿ ಸ್ಟ್ರೋಕ್ ಅಂದರೆ ಲಕ್ವಾ ಹೊಡೆಯುವ, ಹೃದಯಾಘಾತ ಸಂಭವಿಸುವಂತಹ ಅವಕಾಶಗಳು 35% ಕಂಡುಬರುತ್ತೆ. ಆದ್ದರಿಂದ ಆರೋಗ್ಯಕರವಾದಂಥ ವಾರದ ದುಡಿಮೆಯ ಸಮಯ ಎಷ್ಟಿರಬೇಕು ಅಂತಂದರೆ 40 ಗಂಟೆಗಿಂತ ಜಾಸ್ತಿ ಇರಬಾರ್ದು. ಇವತ್ತು ಅದೇ ಕಾರಣಕ್ಕಾಗಿ ಯಾವುದನ್ನು ಇವರು ತಮಗೆ ಮಾಡಲ್ America, Denmark, Sweden, Norway ಅಂತೆಲ್ಲ ಹೇಳ್ತಾರೆ, ಆ ದೇಶಗಳಲ್ಲಿ ವಾರದ ದುಡಿಮೆಯ ದಿನಗಳನ್ನು ಈಗಾಗಲೇ 40 ಗಂಟೆ ಏನಿದೆ ಅದನ್ನು 35 ಗಂಟೆಗೆ ಇಳಿಸ್ಬೇಕು ಅಂತಿದ್ದಾರೆ. ನಮ್ಮಂಥ ದೇಶದಲ್ಲಿ 140 ಕೋಟಿ ಇರೋ ಜನ, ಸುಮಾರಷ್ಟು ಜನ ಕಾರ್ಮಿಕರೇ, ಇವರಿಗೆ ಇನ್ನೊಂದಷ್ಟು ವಿರಾಮದ ಅವಧಿಯನ್ನು ಕೊಟ್ಟು ಅವರ ಆರೋಗ್ಯವನ್ನು ಜಾಸ್ತಿ ಮಾಡಬೇಕು ಅನ್ನೋದ್ರ ಬದಲಿಗೆ ಸರ್ಕಾರ ಕಾನೂನುಗಳನ್ನೆಲ್ಲ, ಕಾರ್ಮಿಕ ಕಾನೂನುಗಳನ್ನೆಲ್ಲ ಬದಲಾಯಿಸಿದೆ. ಆಯಾ ಮಾಲೀಕರು ಹಾಕುವ ಕಾನೂನು ಒಪ್ಪಲಿಲ್ಲ ಅಂತಂದರೆ ಬೇಕಾಬಿಟ್ಟಿ ಅವ್ರನ್ನ ಕಿತ್ತೆಗೆಯುವಂಥ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಥರ ಕಿತ್ತೊಗೆದ್ರೆ ಅದ್ರ ವಿರುದ್ಧ ಹೋರಾಟ ಮಾಡುವ ಹಕ್ಕನ್ನು ಕಾರ್ಮಿಕರಿಂದ ಕಸ್ಕೊಂಡಿದ್ದಾರೆ. ಈ ಎಲ್ಲ ಕಾರಣಗಳಿಗಾಗಿ ವಿಶೇಷವಾಗಿ 91ರ ನಂತರ ಮನಮೋಹನ್ ಸಿಂಗ್ ಅವರು ಜಾರಿ ಮಾಡಿದಂಥ ಸುಧಾರಣಾ ಕಾರ್ಯಕ್ರಮಗಳ ಭಾಗವಾಗಿ ಇವತ್ತು ಪರಿಸ್ಥಿತಿ ಏನಾಗಿದೆಯಪ್ಪ ಅಂದರೆ, ತಮ್ಮ ಪರದೆಯ ಮೇಲೆ ಇನ್ನೊಂದು ಕೋಷ್ಟಕ ಬರುತ್ತೆ, ತಾವು ನೋಡ್ಬೋದು. ಜಗತ್ತಿನ ಯಾವ್ಯಾವ ಪ್ರದೇಶದಲ್ಲಿ ಯಾರು ಹೆಚ್ಚು ದುಡಿತಾ ಇದ್ದಾರೆ ಅನ್ನುವಂತಹ ಒಂದು ಕೋಷ್ಟಕ ತಮ್ಮ ಮುಂದೆ ಬರುತ್ತೆ. ನೀವು ಅದನ್ನು ನೋಡಿದ್ರೆ ಇಡೀ ಜಗತ್ತಿನಲ್ಲಿ ವಾರಕ್ಕೆ ಅತಿ ಹೆಚ್ಚು ದುಡಿಮೆ ಮಾಡ್ತಿರೋರು ನಮ್ಮ ದಕ್ಷಿಣ ಭಾರತದಂಥ ದಕ್ಷಿಣ ಏಷ್ಯಾದ ದೇಶಗಳು ಸುಮಾರು 51.5 ಅಂದರೆ ಹಬ್ಬಬ್ಬ ಅಂದರೆ 52 ಗಂಟೆಗಳ ಕಾಲ ಈಗಾಗಲೇ ಕೆಲಸ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಕೆಲಸ ಮಾಡಬೇಕಾಗಿರೋದು ಬರೀ 48 ಗಂಟೆ, 8 ಆರ್ಲ 48, ದಿನಕ್ಕೆ 8 ಗಂಟೆ, 6 ದಿನದ ವಾರ, 48 ಗಂಟೆ, ಭಾನುವಾರ ರಜಾ. ಇದು ಮಿನಿಮಮ್. ಒಂದು ಮಿನಿಮಮ್ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಅತ್ಯಂತ ಹಿಂದುಳಿದ ಬಂಡವಾಳಶಾಹಿ ವ್ಯವಸ್ಥೆಯೂ ಕೂಡ ಕೊಡಲೇಬೇಕಾಗಿರುವಂತಹ ಮಾನವ ಘನತೆಯ ಹಕ್ಕು. ಅದನ್ನು ದಾಟಿ ಈಗಾಗಲೇ 52 ಗಂಟೆ. ಅತೀ ಕಡಿಮೆ ಕೆಲಸ ಮಾಡ್ತಿರೋರು ಯಾರು? ಅತೀ ಕಡಿಮೆ ಕೆಲಸ ಮಾಡ್ತಿರೋದು ಯುರೋಪ್, ಅದರ ಸೌತ್ ವೆಸ್ಟ್ ಯುರೋಪ್ ಮತ್ತು ಈಸ್ಟರ್ನ್ ಯುರೋಪ್ನಲ್ಲಿ 39 ಗಂಟೆಯಿಂದ 40 ಗಂಟೆ ಮಾತ್ರ. ಅದನ್ನು ಅವರು 35 ಗಂಟೆಗೆ ಇಳಿಸಬೇಕು ಅಂತಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಈ ಮಹಾಶಯರುಗಳು 40 ಗಂಟೆಗೆ ಇಳಿಸೋದಿರಲಿ, 48 ಗಂಟೆಗೆ ಮಾಡೋದಿರಲಿ, ಅದನ್ನು 90 ಗಂಟೆಗೆ ಮಾಡಿ ಅಂತಾರೆ. ಇದು ನಮ್ಮ ದೇಶದ ಬಂಡವಾಳಶಾಹಿಗಳು, ನರಭಕ್ಷಕ ಬಂಡವಾಳಶಾಹಿಗಳು, ಕನಿಷ್ಠ ಪಕ್ಷ ನಾಗರಿಕತೆಯ ಲವಲೇಶವೂ ಇಲ್ಲದಂತಹ, ಭಾರತವನ್ನು ಎಲ್ಲರೂ ಕೂಡಿ ಕಟ್ಟಬೇಕು ಅನ್ನೋ ದೇಶ ಪ್ರಜ್ಞೆಯೂ ಇಲ್ಲದಂತಹ ದೇಶದ್ರೋಹಿ ಬಂಡವಾಳಶಾಹಿಗಳು ಮಾತ್ರ ಈ ರೀತಿ ಮಾಡಲಿಕ್ಕೆ ಸಾಧ್ಯ. ಬಂಡವಾಳಶಾಹಿ ವ್ಯವಸ್ಥೆ ಆ ಥರದಲ್ಲಿ ಒಂದು ನರಭಕ್ಷಕ ವ್ಯವಸ್ಥೆ. ಅದಕ್ಕೆ ಕಾರ್ಲ್ ಮಾರ್ಕ್ಸ್ ಅನ್ನುವಂಥ ಒಬ್ಬ ತತ್ವಜ್ಞಾನಿ ಹೇಳ್ತಾರೆ, ಒಂದು ದೇಶ ಒಂದು ಸಮಾಜ ಎಷ್ಟು ಸ್ವತಂತ್ರವಾಗಿದೆ ಎನ್ನುವುದಕ್ಕೆ ಮಾನದಂಡ ಏನಪ್ಪ ಅಂತಂದರೆ ಅಲ್ಲಿ ದುಡಿಮೆಗಾರರಿಗೆ ಎಷ್ಟು ವಿರಾಮದ ಸಮಯ ಕೊಟ್ಟಿದೆ ಆ ಸಮಾಜ. ಯಾಕಂದರೆ ವಿರಾಮ ಏನಕ್ಕೆ ಬೇಕು? ವಿರಾಮ ನನಗೂ ಕೂಡ ಎಲ್ಲ ಪ್ರತಿಭೆಗಳು ಇರುತ್ತೆ. ನಾನು ನನ್ನ ಕೌಶಲ್ಯವನ್ನು ಜಾಸ್ತಿ ಮಾಡ್ಕೊಳ್ತೀನಿ, ನನ್ನ ಆಧ್ಯಾತ್ಮಿಕ ಅಭಿವ್ಯಕ್ತಿಯನ್ನು, ಭೌತಿಕ ಅಭಿವ್ಯಕ್ತಿಯನ್ನು, ಬೌದ್ಧಿಕ ಅಭಿವ್ಯಕ್ತಿಯನ್ನು, ಕಲಾತ್ಮಕ ಅಭಿವ್ಯಕ್ತಿಯನ್ನು, ಒಬ್ಬ ಸಂಪೂರ್ಣ ಮನುಷ್ಯನಾಗಿ ನಾನು ಬೆಳೆಯುವುದಕ್ಕೆ. ಯಾಕಂದರೆ ಎಲ್ಲರೂ ಮನುಷ್ಯರೇ, ಯಾರು ಅಪ್ಲಿಕೇಶನ್ ಹಾಕ್ಕೊಂಡು ಹುಟ್ಟಿರೋದಿಲ್ಲ. ಹುಟ್ಟು ಅನ್ನೋ ಆಕಸ್ಮಿಕ ಸಂಪೂರ್ಣ ಮನುಷ್ಯನಾಗುವ ಅವಕಾಶವನ್ನು ಯಾರಿಗೂ ನಿರಾಕರಿಸಬಾರದು. ನಾನು ದಿನದ 24 ಗಂಟೆಯಲ್ಲಿ 18ರಿಂದ 20 ಗಂಟೆ ನನ್ನ ಹೊಟ್ಟೆಪಾಡಿಗೆ ನಾನು ಕೆಲಸ ಮಾಡಿಬಿಟ್ರೆ ನನ್ನ ಸುತ್ತಮುತ್ತಲ ಏನು ನಡೀತಾ ಇದೆ, ನಾನೊಬ್ಬ ನಿಮ್ಮ ಪ್ರಜಾತಂತ್ರವೇ ಇರ್ಬೋದು, ಪ್ರಜಾತಂತ್ರದಲ್ಲಿ ಯಾರಿಗಾದರೂ ಯಾಕೆ ಓಟ್ ಹಾಕಬೇಕು ಅನ್ನೋ ವಿವೇಕವಾದರೂ ನನಗೆ ಎಲ್ಲಿ ಬರುತ್ತೆ? ಆ ಚಿಂತನೆಗೆ ಅವಕಾಶ ಆದರೂ ಎಲ್ಲಿರುತ್ತೆ? ನನ್ನ ಮೇಲೆ ಏನು ನಡೀತಿದೆ ಅನ್ನೋದನ್ನು ನಾನು ವಿಮರ್ಶಾತ್ಮಕವಾಗಿ ಯೋಚನೆ ಮಾಡುವ ಅವಕಾಶವಾದರೂ ಎಲ್ಲಿರುತ್ತೆ? ಒಂದು ಕಡೆ ಯೂನಿವರ್ಸಿಟಿನಲ್ಲಿ ವಿದ್ಯಾರ್ಥಿಗಳಿಗೆ ಟ್ರಿಮಿಸ್ಟರ್ ಸಿಸ್ಟಮ್ ತಂದು ಅವ್ರು ಯಾವುದೇ ಚಳುವಳಿಗೆ ಭಾಗವಹಿಸಬಾರ್ದು, ಏನು ಇನ್ನೊಂದು ಯೋಚನೆ ಮಾಡಬಾರ್ದು ಅನ್ನೋದ್ರ ಅವ್ರಿಗೆ ಟೆಸ್ಟ್ಗಳು, ಪರೀಕ್ಷೆಗಳು, ಟ್ರಿಮಿಸ್ಟರ್ಗಳು ಇವನ್ನಿಟ್ಟು ಚಳುವಳಿಗಳನ್ನು ಸಾಯಿಸುವಂಥದ್ದು, ವಿದ್ಯಾರ್ಥಿ ಯುವಜನ ಚಳುವಳಿ ಸಾಯಿಸುವಂಥದ್ದು. ಇನ್ನೊಂದು ಕಡೆ ಕಾರ್ಮಿಕರಾದವ್ರಿಗೆ ಮನೆಯಿಂದ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ಮನೆ ಬಿಟ್ಟರೆ ಆ ಕಡೆ ಈ ಕಡೆ ನೋಡೋಕ್ಕಾಗದಂತೆ ಬದುಕಿರುವಷ್ಟು ಕಾಲ ಹೊಟ್ಟೆಯನ್ನು ತುಂಬಿಸ್ಕೊಂಡು ಸತ್ತೋಗುವಂಥ ಒಂದು ಪ್ರಾಣಿಗಳ ಥರ ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ಅದು. ಅದಕ್ಕೆ ಈ ವ್ಯವಸ್ಥೆ ಒಂದು ಮಾನವೀಯ ವ್ಯವಸ್ಥೆಯೇ ಅಲ್ಲ ಬಂಡವಾಳಶಾಹಿ ವ್ಯವಸ್ಥೆ. ದುಡಿಮೆಯ ಅವಧಿ ಕಡಿಮೆ ಆಗ್ತಾ, ವಿರಾಮದ ಅವಧಿ ಜಾಸ್ತಿ ಆಗ್ತಾ ಹೋದರೆ ಎಲ್ಲ ಮನುಷ್ಯರು ಕೂಡ ಪರಿಪೂರ್ಣವಾಗಿ ವಿಕಸನಗೊಳ್ಳುವುದಕ್ಕೆ ಸಾಧ್ಯ. ಆಗ ಮಾತ್ರ ಮನುಷ್ಯ ಸಮಾಜ ಬರುತ್ತೆ. ಯಾಕಂದರೆ ಆಗ ಮನುಷ್ಯ ತನ್ನ ಅಗತ್ಯಗಳ ಸಂಕೋಲೆಗಳಿಂದ ವಿಮೋಚನೆ ಆಗಿರ್ತಾನೆ. ಹೊಟ್ಟೆಪಾಡು ಅನ್ನೋದು ನಿತ್ಯದ ಅಗತ್ಯ. ಆ ಸಂಕೋಲೆಯಿಂದ ವಿಮೋಚನೆ ಆಗದಿರ ನಾನು ಇನ್ನೇನು ಯೋಚನೆನೇ ಮಾಡಲಾರೆ ಅಲ್ಲ. ಹೀಗಾಗಿ ನಾನು ದಾಸನಾಗಿರ್ತೀನಿ, ಯಾವತ್ತು ಕೂಲಿಗೆ ದಾಸನಾಗಿರ್ತೀನಿ, ಮಾಲೀಕನಿಗೆ ದಾಸನಾಗಿರ್ತೀನಿ. ಈ ದಾಸ್ಯ ಹೆಚ್ಚಿದಷ್ಟು ಕೂಡ ನನ್ನನ್ನು ಸುಲಿಗೆ ಮಾಡೋದು ಸುಲಭ. ಇದು ಬಂಡವಾಳಶಾಹಿಯ ಸಾರಾಂಶ ಅಂತ ಕಾರ್ಲ್ ಮಾರ್ಕ್ಸ್ ಅವಾಗಲೇ ಹೇಳಿದರು. ಈ ಶ್ರೀನಿವಾಸನ್ನಂಥವ್ರು, ನಾರಾಯಣಮೂರ್ತಿ, ಇವ್ರನ್ನೆಲ್ಲ ದೊಡ್ಡ ದೊಡ್ಡ ಆಧುನಿಕ ಬಂಡವಾಳಶಾಹಿಗಳು, ಪ್ರಗತಿಪರ ಬಂಡವಾಳಶಾಹಿಗಳು ಅಂತೆಲ್ಲ ಅವ್ರು ಏನು ಉತ್ಪಾದಿಸ್ತಾರೆ ಆಧುನಿಕ ಸರಕು ಆ ಹೆಸರಲ್ಲಿ ಮಾತಾಡ್ತಾರೆ. ಆದರೆ ಇವರ ತಲೆನಲ್ಲಿರುವ ಕೊಳಕು ಅದೇ ಸನಾತನ ಕೊಳಕು. ತನ್ನ ಸಹಜೀವಿಗಳನ್ನು ತನ್ನಂತೆ ಇರುವ ಮನುಷ್ಯರು ಅಂತ ಪರಿಗಣಿಸದಂತಹ, ಪ್ರಾಣಿಗಳು ಯಂತ್ರಗಳು ಅಂತ ಪರಿಗಣಿಸುವಂತಹ ಒಂದು ಕೊಳಕು ಮನಸ್ಥಿತಿ ಏನಿದೆ, ಇಂಥ ಮನಸ್ಥಿತಿ ದೇಶವನ್ನು ಆಳಿದ್ರೆ ಆ ಸಮಾಜವೂ ಕೊಳೆಯುತ್ತೆ, ಆ ದೇಶವೂ ಕೊಳೆಯುತ್ತೆ. ಯಾಕಂದರೆ ಬಂಡವಾಳಶಾಹಿ ವ್ಯವಸ್ಥೆಯೇ ಆ ತರಹದ ಒಂದು ಕೊಳಕು ಸಮಾಜವಾಗಿದೆ.
ಇವರ ಹೇಳಿಕೆಗಳು ಕೂಡ ಅದನ್ನೇ ಹೇಳುತ್ತೆ. ಪರಿಹಾರ ಇಷ್ಟೇ. ಆ ಪರಿಹಾರ ಕಾರ್ಮಿಕರು, ಶ್ರಮಜೀವಿಗಳೆಲ್ಲರೂ ಕೂಡ ಈ ಶ್ರಮದ ತಮ್ಮ ವಾಂಟ್ಸ್ ಏನಿದ್ದಾವೆ, ಮಿನಿಮಮ್ ವಾಂಟ್ಗಳು, ಅದರಿಂದ ಮೀರುವಂತಹ ಸಂಪತ್ತು ಸಮಾನವಾಗಿ ಹಂಚಿಕೆ ಆದಾಗ ಮಾತ್ರ ಎಲ್ಲರೂ ಕೂಡ ದಿನನಿತ್ಯದ ಜಂಜಾಟಗಳನ್ನು ಆಚೆ ಯೋಚನೆ ಮಾಡುವ ಸಾಧ್ಯ ಆಗುತ್ತೆ. ಆ ವ್ಯವಸ್ಥೆಗಾಗಿ ಹೋರಾಟ ಮಾಡುವುದೊಂದೇ ಭಾರತವನ್ನು ನಿಜವಾದ ಮಾನವೀಯ ಪ್ರಜಾತಾಂತ್ರಿಕ ಸಮಾಜ ಮಾಡೋದಕ್ಕೆ ಸಾಧ್ಯವೇ ಹೊರತು ಬಂಡವಾಳಶಾಹಿ ಸಮಾಜದಿಂದ ಸಾಧ್ಯವೇ ಇಲ್ಲ. ಅದು ಮೃದು ಬಂಡವಾಳಶಾಹಿ ಆದರೂ ಅಷ್ಟೇ, ಉಗ್ರ ಬಂಡವಾಳಶಾಹಿ ಆದರೂ ಅಷ್ಟೇ. ಯಾಕಂದರೆ ಇವ್ರನ್ನೆಲ್ಲ ಮೃದು ಬಂಡವಾಳಶಾಹಿ ಅಂತ ಕರೆಯೋದು. ಆದ್ದರಿಂದ ಆ ನಿಟ್ಟಿನಲ್ಲಿ ದೇಶ ಯೋಚಿಸಬೇಕು ಅಂತ ನನಗನ್ಸುತ್ತೆ. ನಮಸ್ಕಾರ.